ಮಲ್ಲಿ ಮಲ್ಲಿ ಫೇಸ್ ಒಂಚೂರು.
ಈಗಾಗಲೇ ಹಣ ಮಂಜೂರು ಮಾಡಿದ್ದೇವೆ, ಟೆಂಡರ್ ಆಗಿದೆ. ಆ ರಸ್ತೆ ಅಧಿಕೃತವಾಗಿ ಚಾಲನೆ ನೀಡಲಿಕ್ಕೆ ಇವತ್ತು ಕೊಣ್ಣನವರು, ನಾವು ಮತ್ತು ನಮ್ಮೆಲ್ಲ ಸಹೋದ್ಯೋಗಿಗಳು ಇಲ್ಲಿ ಬಂದಿದ್ದೇವೆ.
ಮಲ್ಲಿ ಹಂಗೆ ನಿಂತ್ಕೊಳ್ಳಿ ಒಂಚೂರು, ತಲೆ ಕ್ರಾಸ್ ಹಂಗೆ ನಿಂತು ಹಂಗೆ ನಿಂತ್ಕೊಳ್ಳಿ.
ತಮ್ಮ ಮುಖದಲ್ಲಿ, ತಮ್ಮ ಸಮ್ಮುಖದಲ್ಲಿ ಇವತ್ತು ಪೂಜೆ ಆಗಿದೆ.
ಪ್ರಶ್ನೆ ಕೇಳುವಾಗ ಚರ್ಕೊಂಡು.
ಸುಮಾರು ಒಟ್ಟಿಗೆ ಹೆಚ್ಚು ಕಮ್ಮಿ ಅರವತ್ತು ಕೋಟಿ ವಿಶೇಷವಾಗಿ ವಿರಾಜಪೇಟೆಗೆ ನಾವು ಕೊಟ್ಟಿರ್ಬೋದು ಈ ವರ್ ಒಂದೇ ವರ್ಷದಲ್ಲಿ. ಸೊ ಅದು ಹೇಳ್ದಂಗೆ, ಚೀಫ್ ಇಂಜಿನಿಯರ್ ಹೇಳ್ದಂಗೆ ಬೇರೆ ಬೇರೆ ಕೆಲವು ಹಳ್ಳಿ ವಿಲೇಜ್ ರೋಡ್ಸ್ ಇದೆ. ಮುಖ್ಯವಾಗಿ ನಮಗೆ ಕೇರಳ ಕನೆಕ್ಟ್ ಮಾಡುವಂಥ ಬೆಂಗಳೂರಿಗೆ ಮುಖ್ಯ ರಸ್ತೆ ಇದೆ. ಇದಕ್ಕೆ ಹೆಚ್ಚು ನಮ್ಮ ಶಾಸಕರು ಪೊನ್ನಣ್ಣವರು ಪ್ರಾತಿನಿಧ್ಯ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಫಸ್ಟ್ ಪ್ರಿಯಾರಿಟಿಲಿ ಇದನ್ನು ಮಾಡ್ತಾ ಇದ್ದೀವಿ. ಎರಡನೇ ಹಂತದಲ್ಲಿ ಇನ್ನೂ ಹತ್ತು ಕಿಲೋಮೀಟರ್ ಉಳಿತಾ ಇದೆ, ಅದನ್ನು ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಮಲ್ಲಣ್ಣ, ನಮ್ಮ ಲೋಗೋ ಒಂಚೂರು ಟರ್ನ್ ಮಾಡಿ ಮಲ್ಲಣ್ಣ.
ಸರ್, ಕೊಡಗು ಜಿಲ್ಲೆಯಲ್ಲಿ ಆ, ಬಹಳಷ್ಟು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಎಲ್ಲ ರಸ್ತೆಗಳು ಆ, ಗುಣಮಟ್ಟ ಕಳೆದುಕೊಂಡಿದೆ.
ಹ್ಞೂ
ಆ, ಬ- ಬಹಳಷ್ಟು ಜನಾಕ್ರೋಶ ಕೂಡ ಇದೆ.
ಮಲ್ಲಿ ತಲೆ ಬರ್ತಾ ಉಂಟು.
ಸೊ ಈ ನಿಟ್ಟಿನಲ್ಲಿ ಇವತ್ತು ಕೊಡಗು ನೀವು ಭೇಟಿ ನೀಡಿದರೆ ಏನಾದರೂ ವಿಶೇಷ ಅನುದಾನಗಳ ಘೋಷಣೆ ಆಗ್ಬೋದು?
ಆಗಿದೆ, ಈಗಾಗಲೇ ಕೊಟ್ಟಿದ್ದೀವಿ.
ಮಲ್ಲಿ ಫೇಸ್
ಈಗಾಗಲೇ ನಾವು ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಕೊಟ್ಟಿದ್ದಾರೆ.
ನೋಡು ತಲೆ ಮಲ್ಲಿ ಈ
ಲೋಗೋ ಲೋಗೋ ಲೋಗೋ
ಸೊ ಹೇಳಿದಂಗೆ ಈಗಾಗಲೇ ವಿಲೇಜ್ ರಸ್ತೆ ಕೂಡ ಮಾಡ್ತಾ ಇದ್ದೀವಿ.
ಕಡೆ ತಲೆ ತಲೆ ಒಂಚೂರು.
ಎಲ್ಲಿ ಅತಿಯಾಗಿ ಇಟ್ಟಿರುವಂಥ ವಿಲೇಜ್ ರಸ್ತೆಯನ್ನು ಕೂಡ ನಾವು ದುರಸ್ತಿ ಮಾಡ್ತಾ ಇದ್ದೀವಿ, ಮುಖ್ಯ ರಸ್ತೆಯನ್ನು ಕೂಡ ಮಾಡ್ತಾ ಇದ್ದೀವಿ.
ಮಲ್ಲಿ ಫೇಸ್ ಒಂಚೂರು.
ಸೊ ಒಂದೇ ಕಾಲಕ್ಕೆ ಒಂದೇ ವೇಳೆಗೆ ಎಲ್ಲ ರಸ್ತೆ ಮಾಡ್ಲಿಕ್ಕಾಗಲ್ಲ, ಪ್ರಿಯಾರಿಟಿ ಮ್ಯಾಗೆ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಇದೀಗ ಅಂತಾರಾಜ್ಯ ಹೆದ್ದಾರಿ ರಸ್ತೆ ಅಗಲೀಕರಣ ಮಾಡ್ತಾ ಇರೋದಾ ಏನು ಸರ್ ಇದು?
ಮಲ್ಲಿ ಫೇಸ್ ಈಗ
ಅಗಲೀಕರಣ ಆಗ್ತಾ ಇದೆ, ಫೈವ್ ಮೀಟ್ರಿಂದ ಏಳು ಮೀಟ್ರ್ವರೆಗೆ ಅಗಲೀಕರಣ ಮಾಡ್ತಾ ಇದ್ದಾರೆ. ಮುಂಚೆ ಫೈವ್ ಪಾಯಿಂಟ್ ಫೈವ್ ಇತ್ತು, ಈಗ ಏಳು ಮೀಟ್ರ್ ಮಾಡ್ತಾ ಇದ್ದಾರೆ.
ಸರ್, ಈಗ ರಾಜ್ಯದಲ್ಲಿ ಬಹಳಷ್ಟು
ಝೂಮ್ ಮಾಡ್ಕೋ, ಒಂದು ನಿಮಿಷ ಇಟ್ಕೋ, ಒಂದು ನಿಮಿಷ ಇಟ್ಕೊಳ್ತೀನಿ.
ಸುಮ್ಮನೆ ಸರ್ ಹಿಂಗೆ ತೆಗಿತಿದ್ದೀರಂತ.
ಬಣ ರಾಜಕೀಯ ಜಾಸ್ತಿ ಆಗಿದೆ ಅನ್ನೋ ಥರ ಚರ್ಚೆ ಆಗ್ತದೆ.
ಸಾಕು ಬಿಡು, ಇಷ್ಟು ಇಟ್ಕೋ, ಇಷ್ಟಕ್ಕೆ ಇಟ್ಕೋ.
ಅದರಲ್ಲೂ ಕೂಡ ಔತಣಕೂಟ ನಿಮ್ಮ ಮನೆಯಲ್ಲಿ ಆದ ನಂತರ ಆ, ಗೃಹ ಸಚಿವರ ಮನೆಯಲ್ಲಿ ಔತಣಕೂಟಕ್ಕೆ ಸಿದ್ಧತೆ ಆಗಿತ್ತು. ಬಟ್ ಈಗ ಹೈಕಮಾಂಡ್ ಆ, ಮಧ್ಯಪ್ರದೇಶದಿಂದ ಅದೆಲ್ಲ ಆ, ಸ್ಥಗಿತ ಆಗಿದೆ ಅಥವಾ ಮುಂದೂಡಿದೆ ಅನ್ನೋ ಥರ ಚರ್ಚೆ ಆಗ್ತದೆ. ಬಟ್ ಮತ್ತೊಂದು ಕಡೆ ಆ, ದಲಿತ ನಾಯಕರೆಲ್ಲರೂ ಕೂಡ, ಸಚಿವರೆಲ್ಲರೂ ಕೂಡ ಮತ್ತು ಎಮ್ ಎಲ್ ಎಗಳೆಲ್ಲರೂ ಕೂಡ ಮತ್ತೆ ಸಭೆಯನ್ನು ಸೇರಿ ಸೇರ್ತೀವಿ ಅನ್ನೋ ಚರ್ಚೆ ಆಗ್ತಾ ಇದೆ.
ಮಲ್ಲಿ ಒಂಚೂರು ಹಿಂದೆ ತಲೆ, ಪ್ರಶ್ನೆ ಆದ ಮೇಲೆ.
ಏನದು?
ಆ ಸಭೆಗೆ ಖುದ್ದಾಗಿ ಜನರಲ್ ಸೆಕ್ರೆಟರಿ ಬರ್ತಿದ್ದಾರೆ, ಟೈಮ್ ಮುಂದೋಗಿದೆ.
ಮಲ್ಲಿ ಈಗ ಮಲ್ಲಿ ಮಲ್ಲಿ ತಲೆ ಹಿಂದೆ. ಮಲ್ಲಿ ಫೇಸ್.
ಲೋಗೋ ಟರ್ನ್ ಆಗ್ಬೇಕು.
ಅವರು ಬಹುಶಃ ಹದಿಮೂರು ತಾರೀಕು ಬರ್ತಾ ಇದ್ದಾರೆ. ಅವಾಗ ಆಗ್ಬೋದು ಅಥವಾ ಮುಂದೆ ಯಾವ್ದಾದ್ರು ಡೇಟ್ ಕೊಟ್ಟರೆ ಸಭೆ ನಿಗದಿ ಆಗ್ಬೋದು. ಸೊ ತಾತ್ಕಾಲಿಕವಾಗಿ ಮುಂದೂಡಿದ್ದಾರೆ ಹೋಮ್ ಮಿನಿಸ್ಟರ್ ಅವರು.
ಬಟ್ ಆ ಸಭೆಗೆ D C M D K Shi ಅವರು ಆ, ವಿರೋಧವನ್ನು ವ್ಯಕ್ತಪಡಿಸಿದ್ರು. ಯಾಕೆ?
ಇಲ್ಲ ಇಲ್ಲ, ವಿರೋಧ ವ್ಯಕ್ತಿ ಎಲ್ಲಿ ಮಾಡಿಲ್ಲ, ಅದು ಅವರಂತೂ ಎಲ್ಲೂ ಬಹಿರಂಗವಾಗಿ ಹೇಳಿಲ್ಲ. ಸೊ ಅದಕ್ಕೆ ಜನರಲ್ ಸೆಕ್ರೆಟರಿ ನಾವು ಬರ್ತೀವಿ ಅನ್ನೋದೇ ಅದನ್ನ ಮುಂದೂಡಿದ್ದಾರೆ ಹೊರತಾಗಿ ಅದು ಬೇರೆ ಅದಕ್ಕೆ ಬೇರೆ ರೀತಿಯಿಂದ ಅದಕ್ಕೆ ರಾಜಕೀಯ ಬೆರೆಸೋದು ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ. ಸೊ ಬಂದ್ಮ್ಯಾಗ ಮಾಡ್ತೀವಿ, ಜನರಲ್ ಸೆಕ್ರೆಟರಿ ಬಂದ್ಮ್ಯಾಗೆ ಅವ್ರ ಜೊತೆ ಸಭೆ ಮಾಡ್ತಾರೆ.
ಸಭೆ ಆಗ್ತಿರೋದೀಗ ಬಡ
ವಿಚಾರ ಏನು ವಿಚಾರಕ್ಕೆ ಸರ್ ಸಭೆ
ಇಲ್ಲ, ಅದನ್ನ ನೋಡೋಣ. ಅಲ್ಲಿ ಇನ್ನೂ ನಮಗೂ ಗೊತ್ತಿಲ್ಲ ಏನು ಏನು ಅದಂತೆ ಒಳಗಡೆ ಸಬ್ ಅಜೆಂಡಾ ನನಗೂ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು ಅಜೆಂಡಾ. ಆಮೇಲೆ ಹೇಳ್ತೀನಿ ನಿಮ್ಗೆ, ಅಲ್ಲಿ ಗೊತ್ತಾದ್ಮೇಲೆ ಹೇಳ್ತೀನಿ.
ಸುರ್ಜೇವಾಲ ಅವ್ರು ಏನು ಸೂಚನೆ ಏನು ಕೊಟ್ಟಿದ್ದಾರೆ?
ನಾನು ಬರ್ತೀನಿ, ಆ ಬಂದ್ಮ್ಯಾಗ ಮಾಡಿ ಅಂತ ಹೇಳಿದ್ರೆ ಅದಕ್ಕೆ ಒಪ್ಪಿದ್ದಾರೆ ಎಲ್ಲರೂ, ಬಂದ್ಮ್ಯಾಗ ಮಾಡ್ತಾರೆ ಅಷ್ಟೇ.
ಸರ್, ಎಚ್ ಡಿ ಕುಮಾರಸ್ವಾಮಿ ಅವರೊಂದು ಕೇಳಿದ್ದಾರೆ, ಈ ಕ್ಯಾಬಿನೆಟ್ ಸಿ ಎಂ ಎಲ್ ಇದ್ಮೇಲೆ ಡಿನ್ನರ್ ಮೀಟಿಂಗ್ ಅಲ್ಲಿ ಏನು ಚರ್ಚೆ ಮಾಡೋದಿದೆ ಡಿನ್ನರ್ ಮೀಟ್?
ಅದು ಅದೇ ಅದೆಲ್ಲ ಬೇಡ, ಅದು ನಮ್ಗೆ ಸಂಬಂಧಪಟ್ಟಂಥ ವಿಚಾರ, ನಮ್ಮ ಪಕ್ಷಕ್ಕೆ ನಮ್ಮ ವೈಯಕ್ತಿಕವಾದ ವಿಚಾರ ಅದು. ಎಲ್ಲರಿಗೂ ರಾಜಕೀಯ ಉತ್ತರ ಕೊಡ್ಲಿಕ್ಕೆ ಆಗೋಲ್ಲ. ಅದು ನಮ್ಗೆ ಸಂಬಂಧಪಟ್ಟಂಥ ವಿಚಾರ. ಚಹಾ ಟೀ ಕೊಡ್ಲಿಕ್ಕೆ, ಊಟ ಕೊಡ್ಲಿಕ್ಕೆ ಅದು ಅವ್ರವ್ರ ವೈಯಕ್ತಿಕವಾಗಿರುವಂಥ ವಿಚಾರ ಅಷ್ಟೇ. ಅದರಲ್ಲಿ ಎಲ್ಲರಿಗೂ ಉತ್ತರ ಕೊಡೋದು ಅವಶ್ಯಕತೆ ಇಲ್ಲ.
ಬಟ್ ಡಿ ಕೆ she ಅವರು ಪ್ರತ್ಯಂಗಿರಾ ದೇವಿ ದೇವಸ್ಥಾನದಲ್ಲಿ ಹೋಮವನ್ನು ಮಾಡ್ತಾರೆ, ಶತ್ರು ಯಾಗವನ್ನು ಮಾಡ್ತಿದ್ದಾರೆ.
ಶತ್ರು ಶತ್ರು ಯಾಗ ಮಾಡಿದ್ದಾರೆ ಸರ್.
ಇವೆಲ್ಲವೂ ಕೂಡ ಎಲ್ಲೊಂದ್ ಕಡೆ ಅಧಿಕಾರಕ್ಕಾಗಿ ಮಾಡ್ತಿದ್ದಾರೆ ಅನ್ನೋಂಥ ಚರ್ಚೆ ಆಗ್ತಾ ಇದೆ.
ಈಗ ಅದಕ್ಕೆ ನಾವೇನು ಉತ್ತರ ಕೊಡ್ಬೇಕ್ರೆ ಅವ್ರ ಪೂಜೆ, ಅವ್ರ ಭಕ್ತಿ, ಅವ್ ಅವ್ರ ಅವ್ರ ವಿಚಾರ ಅದು.
ಮಲ್ಲಿ ಫೇಸ್
ಅದಕ್ಕೆ ನಾವು ಉತ್ತರ ಕೊಡ್ಲಿಕ್ಕೆ ಆಗೋಲ್ಲ. ಅದನ್ನ ನೀವು ಅವ್ರನ್ನ ಕೇಳಿದ್ರೆ ಒಳ್ಳೇದು, ಅವ್ರ ಭಕ್ತಿ ಅದು.
ಅಲ್ಲ, ತಮ್ಮ ಪಕ್ಷದಲ್ಲೇ ಶತ್ರುಗಳಿದ್ದಾರ ಅಂತ ಶತ್ರುಯಾಗ ಮಾಡಕ್ ಬಂದಿದಾರ ಅಂತ ಡಿ ಕೆ ಶಿವಕುಮಾರ್ ಅವರು.
ಹ್ಞೂ ರಾಜಕೀಯ ಅಂದ್ರೇ ಅದಕ್ಕೆ ಅದೇ ರಾಜಕೀಯ ಅಂದ್ರೇ ಒಬ್ರೊಬ್ರು ಹೊಡೆದಾಟ ಮಾಡ್ಲಿಕ್ಕೆ ರಾಜಕೀಯ ಅಂತಾರೆ. ಸೊ ಅದ್ರಲ್ಲಿ ಏನು ಹೊಸದೇನಿಲ್ಲ ಅದು.
ಕಾಂಗ್ರೆಸ್ ಅಲ್ಲಿ ಕೂಡ ರಾಜಕೀಯ ನಡೀತಿದೆ ಸರ್.
ನಮ್ಮಲ್ಲಿದೆ, ಬಿ ಜೆ ಪಿಯಲ್ಲಿದೆ, ಜೆ ಡಿ ಎಸ್ನಲ್ಲಿದೆ, ಎಲ್ಲ ಪಕ್ಷದಲ್ಲಿದೆ.
ಮಲ್ಲಿ ಮಲ್ಲಿ ಫೇಸ್
ನಮ್ಮ ಪಕ್ಷದಲ್ಲಿ ಇದ್ದೇ ಇದೆ, ಅದೇನು ಹೊಸದೇನಿಲ್ಲ. ಒಂದು ಅಧಿಕಾರ ಇದ್ದ ಪಕ್ಷದಲ್ಲಿ ಒಂದು ಭಿನ್ನಮತ ಇದ್ದೇ ಇರ್ತದೆ. ಆದರೆ ಅದನ್ನು ಕಾಲ ಕಾಲಕ್ಕೆ ಸರಿ ಮಾಡುವಂಥ ಪ್ರಯತ್ನ ಮಾಡ್ತಾ ವರಿಷ್ಠರು ಹೋಗ್ತಾರೆ.
ಸದ್ಯ ಸಿ ಎಂ ಬದಲಾವಣೆ ಚರ್ಚೆ ನಡೀತಿದೆ ಸರ್, ಈಗೇನು
ಈಗ ಅದನ್ನೆಲ್ಲ ಹೇಳಿ ಕುತ್ಕೊಂಡು ಸಿ ಎಮ್ ಅವ್ರು ಕೇಳಿ, ನಾ ಅಲ್ಲೇ ಹೋಗಿ ಡೈರೆಕ್ಟ್ ಬೆಂಗಳೂರಿಗೆ ಹೋಗಿ ಅವ್ರನ್ನ ಕೇಳಿ ನೀವೇನು ಬದಲಾವಣೆ ಆಗ್ತೀರ ಅಂತ ಅವ್ರು ಹೇಳಬೇಕು. ನಾನು ಏನು ಹೇಳಕ್ಕೆ ಸಾಧ್ಯ? ನಾನು ಒಬ್ಬ ಮಂತ್ರಿ ಅಷ್ಟೇ.
ಮಲ್ಲಿ face
Sir, but H D Kumaraswamy ಅವರು ಇವತ್ತೊಂದು ಗಂಭೀರವಾಗಿ ಆರೋಪ ಮಾಡಿರುವಂಥದ್ದು, ನೀವು ಅಲ್ಲೋಗಿ ಯಾಗವನ್ನ ಮಾಡೋದಕ್ಕೆ ಬದಲಾಗಿ ರಾಜ್ಯದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್ ನಡೀತಾ ಇದೆ, ಅದ್ರ ಬಗ್ಗೆ ನೀವು ಫಸ್ಟ್ ಮಾತಾಡಿ ಅಂತ ಹೇಳಿ.
ಇದೆ ಅವರು ಪೂಜೆಗೆ ಹೋಗಿದ್ದು ಅವ್ರ ವೈಯಕ್ತಿಕ ವಿಚಾರ, ಅವ್ರಿಗೆ ಹೋದ್ರು ಇನ್ನು ಅದಕ್ಕೆ ನಾವು ಪ್ರಶ್ನೆ ಹೇಳಲಿಕ್ಕೆ ಆಗೋಲ್ಲ. ಸೊ ಅವ್ನು ಬೆಂಗಳೂರವ್ರು ಕೇಳಿ ಕೇಳಿ ಏನು ಯಾವ ಉತ್ತರ ಕೊಡ್ತಾರೆ, ನಾವು ಕೊಡ್ಲಿಕ್ಕೆ ಆಗಲ್ಲ. ಅದು ವೈಯಕ್ತಿಕ ವಿಚಾರ, ಪೂಜೆ ಪುರಸ್ಕಾರ, ದೇವಸ್ಥಾನ ಯಾತ್ರೆ ಮಾಡೋದು ಅವರು ವಿಚಾರ.
ಮಲ್ಲಿ ಫೇಸ್
ಬಟ್ ಎಚ್ ಡಿ ಕೆ ಅವರು ಕಾಂಗ್ರೆಸ್ ಸರ್ಕಾರದ ಒಳಗಡೆ ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್
ಈಗಾಗಲೇ ಸಿ ಎಂ ಅವ್ರು ಹೇಳಿದಾರೆ ಉತ್ತರ, ಏನಾರ ಇದ್ರೆ ನಿಮ್ಮ ಕಡೆ ದಾಖಲೆ ಕೊಡಿ ಅಂತ ಸಿ ಎಂ ಅವ್ರು ಹೇಳಿದ್ದಾರೆ, ಕೊಟ್ಟರೆ ತನಿಖೆ ಮಾಡ್ತಾರೆ.
Ravi sir face
ಅಲ್ಲ, ಸಿ ಎಂ ಅವ್ರು ಕೂಡ ಡೆಲ್ಲಿಗೆ ಹೊರಟಿದಾರಲ್ಲ ಸರ್ ಈಗ ಸಂಕ್ರಾಂತಿ ಕಳೆದ ನಂತರ ಏನು ಬಜೆಟ್ ಅಧಿವೇಶನ
Ravi sir face ಸ್ವಲ್ಪ
ಇಲ್ಲ, ಅದಕ್ಕೆಲ್ಲ ಸಾರಿ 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 ಅದು ದಿಲ್ಲಿಗೆ ಹೋಗ್ತಾರೆ ಎಲ್ಲಿ ಹೋಗ್ತಾರೆ ಅದು ನಮ್ಮ ನಮ್ಮ ವ್ಯಾಪ್ತಿಗೆ ಸಂಬಂಧಪಟ್ಟದ್ದಲ್ಲ.
ಸರ್ ಅಥವಾ ಯಾವ ಅಜೆಂಡಕ್ಕೆ ಹೋಗ್ತಿದ್ದಾರೆ ಸರ್?
ಹಾಂ, ಸೊ ಅದು ಎದಕ್ಕೆ ಹೋಗ್ತಾರೆ ಎದಕ್ಕೆ ಅದೇನು ಅದ್ರ ಬಗ್ಗೆ ನಮಗಿಲ್ಲ. ಯಾಕಂದ್ರೆ ಸಿ ಎಂ ಅವ್ರದ್ದು ಕಾರ್ಯಕ್ರಮ ಅದು, ಅವ್ರು ಯಾವ ವಿಚಾರಕ್ಕೆ ಹೊಂಟಾರ ಅವ್ರಿಗೆ ಗೊತ್ತು. ಮತ್ತು ನಮಗೂ ವೈಯಕ್ತಿಕವಾಗಿ ಅವ್ರ ವಿಚಾರಗಳು ನಮ್ಗೆ ಹೇಳಲಿಕ್ಕೆ ಕಷ್ಟ.
ಸರ್, ಬಾಗಲಕೋಟೆಯಲ್ಲಿ ಶ್ರೀರಾಮ್ ಸೇನೆಯವರು ಒಂದು ಸಶಸ್ತ್ರ ತರಬೇತಿಯನ್ನು ಕೊಟ್ಟಿದ್ದಾರೆ. ಇಪ್ಪತ್ತೇಳು ಯುವಕರು ಏರ್ ಗನ್ನನ್ನು ಬಳಸಿ ತರಬೇತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಎಫ್ I R ಕೂಡ ರವಿ ಸರ್ ಫೇಸ್
ಅದು ಪೊಲೀಸರಿದ್ದಾರೆ, ತನಿಖೆ ಮಾಡ್ತಾರೆ. ಪೊಲೀಸರಿದ್ದಾರೆ, ತನಿಖೆ ಮಾಡ್ತಾರೆ. ಅದು ಅವ್ರಿಗೆ ಸಂಬಂಧಪಟ್ಟಂತೆ ಇಲಾಖೆ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ವರದಿ ಬರಲಿ, ವರದಿ ಅಥವಾ ಅವ್ರು ಏನೋ ಬಂದ್ಮೇಲೆ ಅಂತ ಮುಂದೆ ಕ್ರಮ ಕೈಗೊಳ್ತಾರೆ ಪೊಲೀಸರು. ಕಾದ್ ನೋಡೋಣ.
ಅದು ಎಷ್ಟು ಮಟ್ಟಿಗೆ ಸರಿ ಒಂದು ಸುಸರ್ಜಿತ ರೀತಿಯನ್ನು ಮಾಡಿ
ಅದಕ್ಕೆ ಪೊಲೀಸ್ ಇಲಾಖೆ ಇದೆ, ಅದು ಪೊಲೀಸ್ ಇಲಾಖೆ ಅವ್ರು ಮಾಡಬೇಕಾದ್ದು. ಪೊಲೀಸ್ ಇದ್ದಾರೆ, ಸರ್ಕಾರ ಇದೆ, ಅದ್ರ ಬಗ್ಗೆ ಗಮನ ಹರಿಸ್ತೀವಿ.
ಸರ್ ಸರ್
ಸರ್, ಎರಡು ದಿವಸ ಏನೇನು ಕಾರ್ಯಕ್ರಮ ಇದೆ ಸರ್ ಇವತ್ತಿಗೆ?
ಇವತ್ತಿದೆ ಸ ನಾಳೆ ಮಡಿಕೇರಿ ಭಾಗದಲ್ಲಿ ಅಲ್ಲಿ ಶಾಸಕರ ಜೊತೆ ಕಾರ್ಯಕ್ರಮ ಇದೆ, ಅಲ್ಲಿ ಪೂಜೆ ಮಾಡ್ತಾ ಇದೀವಿ ರಸ್ತೆ. ಸೊ ಕೆಲವು ಕಾಮಗಾರಿಗಳನ್ನ ವೀಕ್ಷಣೆ ಮಾಡ್ತಾ ಇದ್ದೀವಿ ನಾಳೆ ನಾಳೆ
ಸರ್ ಒಂದ್ ಕಡೆ ಅಮಿತ್ ಶಾ ಅವರು ಆ, ಸಂಸತ್ತಿನಲ್ಲೇ ಅಂಬೇಡ್ಕರ್
ಲೋಗೋ ಟರ್ನ್ ಮಾಡಿ ಮಲ್ಲಣ್ಣ.
ಮಲ್ಲಿ
ಅವರನ್ನ
ಮಲ್ಲಣ್ಣ, ಲೋಗೋ.
ಮಲ್ಲಿ ಒಂಚೂರು ಹಿಂದೆ.
ಸಂಸತ್ತಿನಲ್ಲಿ ಹೇಳೋದ್ರ ದೇವರನ್ನ ಹೇಳಿದ್ರೆ ನಿಮಗೆ ಆ, ಪುಣ್ಯ ಪ್ರಾಪ್ತಿ ಆಗ್ತಿತ್ತು, ಸ್ವರ್ಗ ಸಿಕ್ಕಿತ್ತು
ರವಿ ಸರ್. ಹಾಂ, ಹಂಗೆ ನಿಂತ್ಕೊಳ್ಳಿ. ಅವ್ರು ಮೂವ್ ಆಗ್ತಿದ್ದಾರೆ ಅವರು.
ಮಲ್ಲಣ್ಣ, ನಮ್ಮ ಲೋಗೋ
ಅಂತೆಲ್ಲ ಹೇಳ್ತಾರೆ.
ಅವ್ರು ಇತ್ತೀಚೆಗೆ
ಇನ್ನೊಂದ್ ಕಡೆ
ಟರ್ನ್.
ಬರ್ತಾರೆ.
ಅಂಬೇಡ್ಕರ್ ಸಂವಿಧಾನವನ್ನ ಸುಟ್ಟಾಕುವಂತ ಕೆಲಸನೂ ಕೂಡ ಆಗುತ್ತೆ. ಆದ್ರೆ ನಾಳೆಯಿಂದ ಆ ರಾಜ್ಯದಲ್ಲಿ ಬಿಜೆಪಿಯಿಂದ ಮನೆ ಮನೆಗೆ, ಅಂದ್ರೆ ಆ, ಬೂತ್ ಮಟ್ಟದಲ್ಲಿ ಅವರು ಆ, ಸಂವಿಧಾನವನ್ನ, ಸಂವಿಧಾನ ತತ್ವಗಳನ್ನ, ಆಶಯಗಳನ್ನ ಹಂಚುವಂತ ಕೆಲಸವನ್ನ ಮಾಡ್ತಾರೆ ಅಂತ ಏನು?
ಮಾಡಲಿ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಹಾಂ, ಸಂವಿಧಾನ ಮನೆ ಮನೆ ಮುಟ್ಟಿಸುವಂಥ ನಾವು ಮಾಡುವಂಥ ಕೆಲಸ ಅವರೇ ಮಾಡಿದ್ರೆ ಒಳ್ಳೇದಲ್ಲ, ಕೆಟ್ಟ ಹಾಂ, ಮಾಡಲಿ.
ರಿಪಬ್ಲಿಕ್ ಅಪ್ ಮಾಡಿ ಒಂಚೂರು.
ಅದ್ರ ಬಗ್ಗೆ ಅದರ ಪ್ರಾಮುಖ್ಯತೆ.